ನಮಸ್ಕಾರ ಸ್ನೇಹಿತರೆ, ಅವಕಾಶ ಸಿಕ್ಕಲ್ಲೆಲ್ಲ ದೇಶ ಪ್ರೇಮದ ಬಗ್ಗೆ ಮಾತನಾಡುವ BJP ಸರ್ಕಾರ ನಮ್ಮ ಭಾರತಾಂಬೆಯ ಭೂಭಾಗವನ್ನೇ ಚೀನಾಕ್ಕೆ ಬಿಟ್ಟುಕೊಟ್ಟು ದೇಶದ್ರೋಹದ ಕೆಲಸ ಮಾಡಿರುವ ವಿಷಯ ನಿಮ್ಗೆ ಗೊತ್ತೇ? ಹೌದು, modi ನೇತೃತ್ವದ BJP ಸರ್ಕಾರ ನಾಲ್ಕು ಸಾವಿರ ಚದರ ಕಿಲೋಮೀಟರ್ಗಳಷ್ಟು ಭಾರತೀಯ ಭೂಪ್ರದೇಶವನ್ನ ಚೀನಾಗೆ ಬಿಟ್ಟುಕೊಟ್ಟಿದೆ. ಈ ಮೂಲಕ ದೇಶದ ಜನರಿಗೆಲ್ಲ ದ್ರೋಹ ಬಗ್ದಿದೆ. ಎರಡ್ ಸಾವಿರದ ಇಪ್ಪತ್ತರ ಜೂನ್ನಲ್ಲಿ ಲಡಾಖ್ನ ಗಾಲ್ವಾನ್ ಪ್ರದೇಶದಲ್ಲಿ ಚೀನಾ ಮತ್ತು ಭಾರತ ಸೈನಿಕರ ನಡುವೆ ಘರ್ಷಣೆಯಾಗಿ ಭಾರತದ ಇಪ್ಪತ್ತು ಸೈನಿಕರು ಮೃತಪಟ್ಟಿದ್ದು ನಿಮ್ಗೆ ನೆನಪಿರ್ಬೇಕು. ಈ ಘರ್ಷಣೆಯ ನಂತರ ಚೀನಾ ಭಾರತದ ಭೂಭಾಗವನ್ನ ತನ್ನ ಹಿಡಿತಕ್ಕೆ ತೆಗೆದುಕೊಂಡಿದೆ. ಭಾರತದ ಸೈನಿಕರು ಹಿಂದೆ ಸರಿಯುವಂತೆ ಮಾಡಿದ ಕೇಂದ್ರ ಸರ್ಕಾರ ಸದ್ದಿಲ್ಲದೆ ಸೋಲನ್ನ ಒಪ್ಪಿಕೊಂಡಿದೆ. ಇದರಿಂದಾಗಿ ಈಗ ಭಾರತದ ನಾಲ್ಕು ಸಾವಿರ ಚದರ ಕಿಲೋಮೀಟರ್ ಪ್ರದೇಶ ಚೀನಾ ಪಾಲಾಗಿದೆ. ಅಷ್ಟೇ ಅಲ್ಲ, ಎರಡ್ ಸಾವಿರದ ಹದಿನೆಂಟರಲ್ಲಿ ಭೂತಾನ್ ಗಡಿಯಲ್ಲಿ ನಡೆದ ಡೋಕ್ಲಾಂ ಸಂಘರ್ಷದ ನಂತರ ಚೀನಾ ಆ ಸರಹದ್ದಿನಲ್ಲಿ ಎಲ್ಲಾ ಔಪಚಾರಿಕ ಸಂಪ್ರದಾಯಗಳನ್ನ ಉಲ್ಲಂಘಿಸಿ ಶಾಶ್ವತ ಮತ್ತು ಸುಸಜ್ಜಿತ ಸೇನಾ ಗ್ರಾಮಗಳನ್ನ ನಿರ್ಮಿಸಿಕೊಂಡಿದೆ. ಮಾತ್ರವಲ್ಲ, ಅರುಣಾಚಲ ಪ್ರದೇಶದ ಐವತ್ತು ಪ್ರದೇಶಗಳಿಗೆ ಚೀನಿ ಹೆಸರನ್ನೇ ಇಟ್ಟಿದೆ. ಇಷ್ಟೆಲ್ಲ ನಡೀತಾ ಇದ್ರೂ ದೇಶಭಕ್ತಿಯ ಬಗ್ಗೆ ಮಾತನಾಡುವ ಪ್ರಧಾನಿ modi ಮಾತ್ರ ಬಾಯ್ ಬಿಡ್ತಾ ಇಲ್ಲ. ಬಲಿಷ್ಠ ನಾಯಕ, ರಾಷ್ಟ್ರಭಕ್ತ, ಚೌಕಿದಾರ ಎಂದೆಲ್ಲ ಕರೆಸಿಕೊಳ್ಳುವ ಅವರಿಗೆ ಚೀನಾದ ವಿರುದ್ಧ ಮಾತನಾಡುವ ಧೈರ್ಯವೇ ಇಲ್ಲ. ಆದ್ರೆ ನಮ್ಮ ದೇಶದ ಭೂಭಾಗದ ಮೇಲೆ ದಾಳಿ ಮಾಡಿ ವಶಪಡಿಸಿಕೊಳ್ಳುತ್ತಿರುವ ಚೀನಾದ ಬಗ್ಗೆ ಪ್ರಧಾನಿ modiಗೆ ಎಲ್ಲಿಲ್ಲದ ಪ್ರೀತಿ. ಭಾರತದ ಪಾಲಿಗೆ ಚೀನಾ ಜೊತೆಗಿನ ಸಂಬಂಧವು ಮಹತ್ವದ್ದು ಎಂದೇ ಚೀನಾದೊಂದಿಗೆ ಸ್ನೇಹದ ಹಸ್ತ ಚಾಚುತ್ತಲೇ ಬಂದಿದ್ದಾರೆ. ಇದು ಮಹಾ ದೇಶದ್ರೋಹವಲ್ಲದೆ ಮತ್ತಿನ್ನೇನು? ಆಗಾಗ ಕಾಲ್ಕೆರೆದು ಜಗಳಕ್ಕೆ ಬರ್ತಾ ಇರುವಂತಹ ಚೀನಾಕ್ಕೆ ತಕ್ಕ ಪಾಠ ಕಲಿಸಬೇಕಾಗಿದ್ದಂತಹ ಕೇಂದ್ರ ಸರ್ಕಾರ ಚೀನಾದ ವಸ್ತುಗಳಿಗೆ ಹೆಬ್ಬಾಗಿಲನ್ನ ತೆರೆದು ನಮ್ಮ ಸಂಪತ್ತೆಲ್ಲ ಚೀನಾದ ಪಾಲಾಗಲು ಅವಕಾಶ ಮಾಡಿಕೊಟ್ಟಿದೆ. ಇದರ ಪರಿಣಾಮವಾಗಿಯೇ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಚೀನಾದೊಂದಿಗಿನ ವ್ಯಾಪಾರ ವಹಿವಾಟಿನ ಮೊತ್ತವು ಹನ್ನೊಂದು ಪಾಯಿಂಟ್ ಸೊನ್ನೆ ನಾಲ್ಕು ಲಕ್ಷ ಕೋಟಿ ತಲುಪಿ ದಾಖಲೆ ಬರೆದಿತ್ತು.
ಕೇಂದ್ರದಲ್ಲಿ BJP ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಚೀನಾದಿಂದ ಆಮದು ಪ್ರಮಾಣ ಗಣನೀಯವಾಗಿ ಏರಿಕೆಯಾಗಿದೆ. ಎರಡ್ ಸಾವಿರದ ಹನ್ನೆರಡು ಹದಿಮೂರನೇ ಸಾಲಿನಲ್ಲಿ ಚೀನಾದ ಆಮದು ಮೊತ್ತವು ಎರಡು ಪಾಯಿಂಟ್ ಎಂಟು ನಾಲ್ಕು ಲಕ್ಷ ಕೋಟಿಯಷ್ಟಿತ್ತು. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನ ವೇಳೆಗೆ ಈ ಮೊತ್ತವು ನಾಲ್ಕು ಪಾಯಿಂಟ್ ಒಂಬತ್ತು ಎರಡು ಲಕ್ಷ ಕೋಟಿಗೆ ಏರಿಕೆಯಾಗಿತ್ತು. ಇದು ಒಟ್ಟಾರೆ ಶೇಕಡ ಎಪ್ಪತ್ಮೂರು ಪಾಯಿಂಟ್ ಎರಡು ಮೂರರಷ್ಟು ಏರಿಕೆಯಾಗಿದೆ. ಚೀನಾ ನಮ್ಮ ನೆರೆಯ ದೇಶವಾಗಿರುವ ಕಾರಣಕ್ಕೆ ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾಗಿದ್ದಂತಹ ಸಂದರ್ಭದಲ್ಲಿ ರಫ್ತು ಮತ್ತು ಆಮದುಗಳ ನಡುವೆ ದೊಡ್ಡ ವ್ಯತ್ಯಾಸ ಇರದಂತೆ ನೋಡಿಕೊಂಡಿದ್ರು. ಆದರೆ ಪ್ರಧಾನಿ narendra modi ಅವರು ದಿಡ್ಡಿ ಬಾಗಿಲುಗಳನ್ನೆಲ್ಲ ತೆಗೆದು ಚೀನಾಕ್ಕೆ ವ್ಯಾಪಾರ ಮಾಡಲು ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಹೀಗಾಗಿಯೇ ನಮ್ಮ ದೇಶದ ನೂರಾರು ಕೈಗಾರಿಕೆಗಳು, ಉದ್ಯಮಗಳು ನಷ್ಟ ಅನುಭವಿಸುವಂತಾಗಿದೆ. ಇದನ್ನ ನಾವು ದೇಶ ಪ್ರೇಮದ ಕೆಲಸ ಅಂತ ನಂಬೇಕೆ? ಮತ್ತೊಂದು ಆತಂಕಕಾರಿ ಬೆಳವಣಿಗೆ ಅಂದ್ರೆ ದೇಶದ ಒಟ್ಟು ಆಮದಿನಲ್ಲಿ ಚೀನಾದ ಪಾಲು ಪ್ರತಿ ವರ್ಷ ಹೆಚ್ಚುತ್ತಲೇ ಇದೆ. ಎರಡ್ ಸಾವಿರದ ಹನ್ನೆರಡು ಹದಿಮೂರನೇ ಸಾಲಿನಲ್ಲಿ ಭಾರತದ ಒಟ್ಟು ಆಮದಿನ ಮೊತ್ತದಲ್ಲಿ ಚೀನಾದ ಪ್ರಮಾಣ ಶೇಕಡ ಹತ್ತು ಪಾಯಿಂಟ್ ಆರು ಐದರಷ್ಟಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಈ ಪ್ರಮಾಣವು ಶೇಕಡ ಹದಿನೈದು ಪಾಯಿಂಟ್ ನಾಲ್ಕು ಮೂರಕ್ಕೆ ಏರಿಕೆಯಾಗಿದೆ. ಆದರೆ ಇದೇ ಅವಧಿಯಲ್ಲಿ ಭಾರತದಿಂದ ಚೀನಾಕ್ಕೆ ಆಗುತ್ತಿರುವ ರಫ್ತಿನ ಪ್ರಮಾಣದಲ್ಲಿ ಶೇಕಡ ಇಪ್ಪತ್ತೆಂಟರಷ್ಟು ಕುಸಿತ ಕಂಡಿದೆ. ಬೇರೆಲ್ಲ ದೇಶಗಳನ್ನ ಬಿಟ್ಟು ಹೀಗೆ ಚೀನಾದಿಂದಲೇ ಏಕೆ ಆಮದು ಮಾಡಿಕೊಳ್ಬೇಕು? ಚೀನಾಕ್ಕೆ ನಮ್ಮ ರಫ್ತು ಕಡಿಮೆಯಾಗಿರೋದೇಕೆ? ಈ ಪ್ರಶ್ನೆಗಳಿಗೆ ಚೀನಾವನ್ನ ಹಾಡಿ ಹೊಗಳುವ ಪ್ರಧಾನಿ modi ಅವರೇ ಉತ್ತರ ನೀಡಬೇಕಾಗಿದೆ. ಚೀನಾದ ಕಪಿಮುಷ್ಟಿಯಿಂದ ಭಾರತವನ್ನ ಬಿಡಿಸಿಕೊಳ್ಳುವ ಕೆಲಸ ಈಗ ಎಲ್ಲ ನಿಜವಾದ ದೇಶ ಪ್ರೇಮಿಗಳಿಂದ ಆಗ್ಬೇಕಾಗಿದೆ. ಈ ಬಾರಿಯ ಚುನಾವಣೆಯಲ್ಲಿ ಹಸ್ತದ ಗುರುತಿನ ಬಟನ್ ಅನ್ನ ಒತ್ತುವುದರ ಮೂಲಕ ಈ ದೇಶದ ನೆಲ ಮತ್ತು ಸಂಪತ್ತನ್ನ ಕಾಪಾಡುವಂತಹ ಮಹತ್ ಕಾರ್ಯವೊಂದಕ್ಕೆ ನಾವೆಲ್ಲರೂ ಮುನ್ನುಡಿ ಬರೆಯಬೇಕಾಗಿದೆ. ನಮಸ್ಕಾರ, ಮತ್ತೆ ಸಿಗೋಣ.